ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ ಶುರು ಮಾಡಕತ್ತೀನಿ. ಸಿದ್ದು ನನ್ನ ಜೊತೆಗೆ ಸ್ವಲ್ಪ ಬೇಗನೆ ಎದ್ದ ಇವತ್ತು. ನಾನು ಕಿಚನ್ನಾಗ ಸ್ವಲ್ಪ ಬ್ಯುಸಿ ಇದ್ದೆ ರೀ. ಯಾಕಂದರೆ ಸಿದ್ದುಗ ಮತ್ತು ಧೀರಜ್ಗೆ ಟಿಫಿನ್ ಮಾಡಬೇಕಿತ್ತು ಮತ್ತು ಅವರಿಬ್ಬರು ಬಾಕ್ಸನ್ನು ರೆಡಿ ಮಾಡಬೇಕಿತ್ತು ನಾನು. ಸೊ ಸಿದ್ದು ಅಂತೂ ಎರಡೆರಡು ಬಾಕ್ಸ್ ಅಲ್ರಿ, ಹೀಗಾಗಿ ಸ್ನ್ಯಾಕ್ಸು ಅದು ಎಲ್ಲ ರೆಡಿ ಮಾಡ್ಕೊತ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಅವನು ಅಬ್ಯಾಕಸ್ ಸ್ವಲ್ಪ ಹೋಮ್ವರ್ಕ್ ಇತ್ತು, ಸೊ ಅದನ್ನೆಲ್ಲ ಬಿಡ್ಸಕತ್ತಿದ್ದ. ಸೊ ನಮ್ಮ ಮನೆಯವರು ಮಾರ್ನಿಂಗ್ ಎದ್ರಿಂದ ಸ್ವಲ್ಪ ವಾಕಿಂಗ್ ಹೋದ್ರೆ ಹೋಗ್ತಾರೆ, ಇಲ್ಲಂತಂದ್ರೆ ಸಾಯಂಕಾಲ ಹೋಗ್ತಾರೆ. ಸೊ ಇಲ್ಲಾಂದ್ರೆ ಸ್ವಲ್ಪ ಪ್ರಾಣಾಯಾಮ, ಎಕ್ಸಸೈಸು ಅವು ಮನ್ಯಾಗ ಮಾಡ್ತಾರೆ. ಬೆಳಗ್ಗೆ ಸ್ವಲ್ಪ ಟೈಮ್ ಇತ್ತು ಅಂದರೆ ಇದನ್ನೆಲ್ಲ ಮಾಡ್ತಾರೆ ಅವರು. ಇನ್ನು ಬಿಸಿಲಂತೂ ಕಡಿಮೆ ಆಗಿಲ್ಲ ನೋಡಿರಿ. ಇನ್ನು ಕಿಚನ್ ನೋಡ್ತಿರ್ಬೋದು ನಮ್ಮದು. ಬೆಳಗ್ಗೆ ಮೂರು ಜನರಿಗೆ ಟಿಫಿನ್ ಬಾಕ್ಸು ಮತ್ತು ಟಿಫಿನ್ ಮಾಡೋದಂದ್ರೆ ಹೆಂಗಾಗಿರ್ತದೆ ನೋಡಿರಿ ನನ್ನ ಕಿಚನ್ನು. ಸೊ ಒಂದು ಸ್ವಲ್ಪ ಮಾವಿನ ಹಣ್ಣು ತೊಗೊಂಬಂದಿದ್ನಲ್ಲ, ಅದನ್ನು ಸ್ವಲ್ಪ ಸಿದ್ದುಗೆ ಕಟ್ ಮಾಡಿ ಕೊಟ್ಟೆ. ಯಾಕಂದರೆ ಭಾಳ ದಿನ ಇಟ್ಟರು ಅವು ಕೆಟ್ಬಿಡ್ತಾವಲ್ಲ, ಹೀಗಾಗಿ ದಿನ ಅಷ್ಟಷ್ಟು ಬಾಕ್ಸಿಗೆಲ್ಲ ಕಟ್ಟಿ ಕೊಡಕತ್ತಿದ್ದೆ. ಇನ್ನು ಟಿಫಿನ್ಗೆ ಅಂತಂದು ಹೇಳಿ ನಾನು ದೋಸೆನ ಮಾಡಿದ್ದೆ ರೀ ಇವತ್ತು. ಚಟ್ನಿ ಪಲ್ಯ ಎಲ್ಲ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ದೋಸೆ ಮಾಡೋದೊಂದಿಷ್ಟು ಬಾಕಿ ಇತ್ತು ಮತ್ತು ಚಪಾತಿನೂ ಮಾಡಿದ್ದೆ. ಹಂಗೆ ಒಂದು ಸ್ವಲ್ಪ ರೈಸೂ ಮಾಡಿದ್ದೆ. ಎಲ್ಲ ಮಾರ್ನಿಂಗ್ ರೂಟೀನ್ ಜೊತೆಗೆ ನಂದೆಲ್ಲ ಕೆಲಸನೂ ಆಗಾಕತ್ತಿತ್ತು ನೋಡಿರಿ. ಸೊ ಇಷ್ಟು ಬ್ಯುಸಿ ಇರ್ತೀನಿ. ಇನ್ನೂ ನಮ್ಮದು ಯೋಗ ಕ್ಲಾಸ್ ಅಂತೂ ಶುರುವಾಗಿಲ್ಲ. ನಡೀರಿ, ಇವತ್ತಿನ ದಿನ ಹೆಂಗೆ ಹೋಗತಿ ಅಂತ ನೋಡೋಣ. ಇದು ಸ್ಕೂಲಿಗೆ ಹೋದ್ಮೇಲೆ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೆ. ಬೇಗ ಜಲ್ದಿನೇ ಮುಗೀತು ಇವತ್ತು ಕೆಲಸ. ಸ್ವಲ್ಪ ಲಘು ಎದ್ರೆ, ಯಾಕಂದರೆ ಚಟ್ನಿ ಪಲ್ಯ ಎರಡು ಆಗಿಬಿಡ್ತಾವಲ್ಲ, ದೋಸೆ ಹಿಟ್ಟಂತೂ ರೆಡಿನೇ ಇರುತ್ತಲ್ಲ ರೀ. ಹಿಂಗಾಗಿನೂ ಜಾಸ್ತಿ ಮಾಡೋದು ಇದ್ದಿದ್ದಿಲ್ಲ. ಹಂಗೆ ಪಟ ಪಟ ಕ್ಲೀನ್ ಮಾಡಿಕೊಂಡು ಮೇನ್ ಚೇಂಜ್ ಅಂದರೆ ಇದು ಒಂದು ಮಾಡ್ಕೊಂಡು ನೋಡಿ. ದೇವ್ರದ್ದು ಮಂಟಪ ನಂದು ಬೆಡ್ರೂಮ್ನಾಗಿತ್ತು. ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ಅವ್ರಿಗೆ ಗೊತ್ತಿರ್ತೈತಿ. ಸೊ ಅಂತಂದು ಇಲ್ಲೇ ಹಾಲ್ನಾಗ ಇಟ್ಟು ಇದು ಒಂದು ಕ್ಲೀನ್ ಮಾಡಿ ಇವತ್ತೆಲ್ಲ ಮತ್ತು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಷ್ಟೊತ್ತಿಗೆ ಅಂದ್ರೆ 9:30 10 ಗಂಟೆ ಆಗೋಕೆ ಬಂದಿತ್ತು. ಆದಮೇಲೆ ಮೋಶಿ ಮಾರ್ಕೆಟ್ ಹೋಗಿ ಫುಲ್ ಎಲ್ಲ ತರಕಾರಿ ತೊಗೊಂಬಂದು ಅದನ್ನು ಕ್ಲೀನ್ ಮಾಡಿಕೊಂಡು ಇಟ್ಕೊಳ್ಳೋಷ್ಟೊತ್ತಿಗೆ ಅಂತಂದ್ರೆ 12:30 1 ಗಂಟೆ ಆಯ್ತು ನೋಡಿರಿ. ಸೊ ಇನ್ನೂ ಒಂದು ಸ್ವಲ್ಪ ಅನ್ನ ಸಾರು ಮಾಡಬೇಕು. ಎಲ್ಲ ಬೆಳಗ್ಗೆ ಹೆಂಗೂ ನಮ್ಮ ಮನೆಯವರು ಸ್ವಲ್ಪ ಲೇಟ್ ಬರ್ತೀನಿ ಅಂದರು. ಇನ್ನು ಧೀರಜಿನೂ ಹೋಗ್ಯಾನ, ಸಿದ್ದುನು 2:30 ಅಲ್ರಿ. ಹೀಗಾಗಿ ಅನ್ನ ಮೊಸರನ್ನ ಇಲ್ಲ, ಅನ್ನ ಏನಾದರೂ ದಾಲ್ ಮಾಡಿರಾತು ಅಂತ ಬಿಟ್ಟಿನಿ. ಸ್ವಲ್ಪ ದೋಸೆ ಹಿಟ್ಟು ಐತಿ ಮತ್ತು ಏನಾದರೂ ಚಟ್ನಿ ಪಲ್ಯ ಎಲ್ಲ ಐತಿ ಇನ್ನು.
ಹೆಸರುಬೇಳೆ ಅನ್ನ ಮಾಡಿದ್ದೆ ಬೆಳಿಗ್ಗೆ. ಸೊ ಅದು ಐತೆ ನೋಡಿರಿ, ಹೆಸರುಬೇಳೆ ಅನ್ನ ಐತಿ, ಮತ್ತು ಸ್ವಲ್ಪ ದೋಸೆ ಹಿಟ್ಟು ಐತಿ, ಚಟ್ನಿನೂ ಐತಿ. ಮೇನ್ ತರಕಾರಿದೊಂದು ಕೆಲಸ ಮುಗೀತು ನೋಡಿರಿ. ಫ್ರಿಜ್ಜೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡೆ. ಇವತ್ತು ಮೇನ್ ಕೆಲಸ ಅಂದರೆ ಇದು ಆತು. ಇನ್ನು ಸಿದ್ದು ಒಂದು ಬರ್ತಾನೆ. ಇನ್ನು ಇವತ್ತು ಆ್ಯಕ್ಚುಲಿ ಒಂದು ಇದು ಐತಿ, ಏನದು ಅಬ್ಯಾಕಸ್ ಕ್ಲಾಸ್ ಐತಿ. ಸೊ ನೋಡ್ತೀನಿ ಮಧ್ಯಾಹ್ನ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಮತ್ತು ಸಾಯಂಕಾಲ ಮಾಡ್ತೀನಿ. ಜಸ್ಟ್ ಈಗೆಲ್ಲ ಪಾತ್ರೆ ಎಲ್ಲ ಜೋಡಿಸ್ಕೊತೀನಿ ಫಸ್ಟ್. ಹಿಂಗೆ ಹಿಡ್ಕೊಂಡು ಮಾಡ್ಬೋದು ವ್ಲಾಗ್, ಬಟ್ ಏನಾಗ್ತೈತೆ ಅಂದ್ರೆ ಫ್ಲ್ಯಾಶ್ ಅಲ್ಲಿ ಇಲ್ಲಿ ಇವು ಏನಾಗ್ತಾವೆ ಅಂದ್ರೆ ಗ್ಲಾಸ್ ಇರ್ತಾವಲ್ರಿ, ಹಿಂಗಾಗಿ ಫ್ಲ್ಯಾಶ್ ಇದಾಗ್ತದಲ್ಲ, ಹಿಂಗಾಗಿ ಇಲ್ಲೇ ಸೋಫಾ, ಇಲ್ಲೇ ದೇವ್ರು ಈ ರೀತಿ ಇಟ್ಕೊಂಡೀನಿ. ಸೊ ರೂಮ್ನಾಗ ಬೇಡ ಅನ್ನಿಸ್ತು, ಹಿಂಗಾಗಿ ಎಲ್ಲರೂ ಬೇಡ ಬೇಡ ಅಂತಂದು ಹೇಳಿದರು. ಸೊ ಹೀಗಾಗಿ ಇಲ್ಲೇ ಇಟ್ಕೊಂಡೀನಿ. ಇವತ್ತೆಲ್ಲ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಷ್ಟೊತ್ತಿಗೆ ಅಂದ್ರೆ ಲೇಟನ ಆತು. ಮೇನ್ ಕೆಲಸ ಇವೆಲ್ಲ ಮಾಡಿ ನೋಡಿ ಇವತ್ತು. ಇನ್ನು ಮತ್ತು ಸಂಜೆ ಮುಂದೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಊರಿಂದ ರೇಷನ್ ಅಕ್ಕಿ ಒಂದು ಸ್ವಲ್ಪ ಮಂಡಕ್ಕಿ ತೊಗೊಂಬಂದಿದ್ನಿ ರೀ. ಅವನು ಎಲ್ಲ ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರಾತು ಅಂತ ತೆಗೆದಿದ್ದೆ. ಇನ್ನು ಹೊರಗೆಲ್ಲ ಕ್ಲೀನ್ ಮಾಡೋಕೆ ಬಂದಿದ್ದರು. ಸೊ ಅದನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಸ್ಕೊಂಡ್ರಾತು ಅಂತಂದು ಹೇಳಿ, ಭಾಳ ಗಲೀಜಾಗಿತ್ತು ರೀ, ಒಂದು 8 ದಿನ ಆಗಿತ್ತಲ್ಲ, ಹೀಗಾಗಿ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳತ್ತೀನಿ.
ಪೂರ.
ಹ್ಞೂ, ಬಿರಿಯಾನಿ ಮಸಾಲ. ಮಿಕ್ಸ್ ಮಾಡಿ. ಆ ಕಡೆ ಏನು ಹುರ್ಕೊಂಡ್ರಿ? ಬೆಂಡೆಕಾಯಿ.
ಹ್ಞೂ.
ಕೊತ್ತಂಬರಿ ಎಷ್ಟು ಹಾಕೊಂಬಿಡ್ರಿ. ಕೊತ್ತಂಬರಿ ಅದು ರುಬ್ಬಿಟ್ಟಿದ್ದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಹ್ಞೂ, ಹಂಗೆ ಬರ್ಕೊ ಬಾಕಿ.
ಹಾಂ, ಮಿಕ್ಸ್ ಮಾಡಿರಿ ನೀವು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರಾಗೈತೆ.
ಎಲ್ಲ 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 ಎಲ್ಲ.
ಇದ್ರಾಗೈತೆ ಅಲ್ಲ?
ಹ್ಞೂ, ಪುದೀನ ಕೊತ್ತಂಬರಿ ಅವ್ನು ಸಿದ್ದು ತಿನ್ನಂಗಿಲ್ಲ. ಪುದೀನ ಕೊತ್ತಂಬರಿ ಎಲ್ಲ ರುಬ್ಕೊಂಡ್ಬಿಟ್ಟಿನಿ. ಅದಕ್ಕೆ ಒಂದು ಸ್ವಲ್ಪ ಇದಕ್ಕೆ ಹಾಕೊಂಡಿನಿ. ಒಂದು ಸ್ವಲ್ಪ ಇದು ಕರ್ದದ್ದು ಉಳ್ಳಾಗಡ್ಡಿ ಹಾಕಿ.
ಓಕೆ.
ಇದು ಅವಂಗೇನೆ?
ಹ್ಞೂ, ಧೀರಜ್ ಒಂದು ಸ್ವಲ್ಪ ಸೈಡಿಗೆ. ಇನ್ನು ರಾತ್ರಿ ಊಟಕ್ಕೆ ಬಿರಿಯಾನಿ ಮತ್ತು ಒಂದು ಸ್ವಲ್ಪ ಊರಿಂದ ತೊಗೊಂಬಂದಿದ್ದು ಮಾವಿನ ಹಣ್ಣು ಇದ್ದವು ರೀ. ಸೊ ಅವನ್ನ ಸ್ವಲ್ಪ ಶ್ರೀಕರಣೆ ಮಾಡಿದ್ದೆ. ಬಿರಿಯಾನಿ ಮತ್ತು ಶ್ರೀಕರಣೆ ಆಗಿತ್ತು ನೋಡಿರಿ. ಇವತ್ತಿನ ಬ್ಲಾಗು ಹಿಂಗಿತ್ತು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.